ವ್ಯಥೆಗಳ ಕಳೆಯುವ ಕಥೆಗಾರ, ನಿನ್ನ ಕಲೆಗೆ ಯಾವುದು ಭಾರ? ಯಾವುದು ವಿಸ್ತರ, ಯಾವುದು ದುಸ್ತರ, ನಿನಗೆಲೆ ಹರ್ಷದ ಹರಿಕಾರ, ನಿನಗೆಲೆ ಹರ್ಷದ ಹರಿಕಾರ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Vilas H Rechanna wish. ಇವತ್ತು ನಮ್ಮ ಕಥೆಗಾರ ಚಾನಲ್ನಲ್ಲಿ ಒಂದು ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಒಂದು ಕ್ರೈಮ್ ಥ್ರಿಲ್ಲರ್ horror concept ಇರುವಂಥ ಕತೆ. ನಾನೇ ಓನಾಗಿ ಇದನ್ನು ಕ್ರಿಯೇಟ್ ಮಾಡಿದ್ದೀನಿ. ಇದು ಯಾವುದೇ ವ್ಯಕ್ತಿ ಅಥವಾ ಯಾರಿಗೂ ಸಂಬಂಧಪಟ್ಟಿದ್ದಲ್ಲ, ಯಾವುದೇ ಸ್ಥಳಕ್ಕೂ ಸಂಬಂಧಪಟ್ಟದ್ದಲ್ಲ. ಈ ಕತೆ ಮಂಜು ಕವಿದ ರಾತ್ರಿಯಲ್ಲಿ ಅಂತ ಒಂದು ನಾನು ಟೈಟಲ್ನ ಕೊಟ್ಕೊಂಡಿದ್ದೀನಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ಈ ಮಂಜು ಕವಿದ ರಾತ್ರಿಯಲ್ಲಿಗೆ ಪಯಣ ಮಾಡೋಣ. ಸ್ನೇಹಿತರೆ, ಈ ಕಥೆಯಲ್ಲಿ ಆರವ್ ಬಂದು ನಮ್ಮ ಕಥೆಯ ನಾಯಕ. ಆತ ಅತ್ಯಂತ ಶ್ರೀಮಂತ ವ್ಯಕ್ತಿ. ಆತನ ಪೂರ್ವಜರು ಬಹಳಷ್ಟು ಶ್ರೀಮಂತರು. ಆತನಿಗೆ ಎಲ್ಲೆಲ್ಲಿ ಆಸ್ತಿಗಳಿದಾವೆ ಅವರಿಗೆ ಸಹ ಗೊತ್ತಿಲ್ಲ, ಅಷ್ಟು ಅಗರ್ಭ ಶ್ರೀಮಂತ. ಪ್ರತಿದಿನ ತನ್ನ ಆಫೀಸ್ಗೆ ಹೋಗೋದು, ಅಲ್ಲಿಂದ ಮನೆಗೆ ಬರೋದು, ಇದು ಆತನ ಆಫೀಸಲ್ಲಿ ಎಲ್ಲರೊಟ್ಟಿಗೆ ತುಂಬಾ ಜಾಲಿಯಾಗಿ ಇರ್ತಾನೆ. ಒಳ್ಳೆಯ ನಾಯಕತ್ವ ಗುಣವನ್ನು ಹೊಂದಿರ್ತಾನೆ, ವ್ಯಕ್ತಿತ್ವ ಇರ್ತಕ್ಕಂಥ ನಮ್ಮ ನಾಯಕ ಆರವ್. ಆತನಿಗೆ ಒಂದು ದಿನ ಮನೆಯಲ್ಲಿ ಮಲಗಿರ್ಬೇಕಾದ್ರೆ ಒಂದು ಧ್ವನಿ ಬರುತ್ತೆ, ಆತನ ಅಜ್ಜನ ಧ್ವನಿ. ಏನಂತ ಅಂದ್ರೆ, ಆತನ ಅಜ್ಜ ತೀರೋಗಿರ್ತಾರೆ. ನೀವು ಇಲ್ಲಿಗೆ ಬಂದಿದ್ದೀರಾ, ಇಲ್ಲಿಗೆ ಬರಬೇಡಿ, ದಯಮಾಡಿ ಹಿಂದಿರುಗಿ ಹೋಗಿ ಅಂತ ಆತನ ಅಜ್ಜನ ಧ್ವನಿ ಆತನ ಕನ್ಸಲ್ಲಿ ಬರುತ್ತೆ. ಏನಿದು ವಿಚಿತ್ರವಾಗಿ ಬರ್ತಾ ಇದೆಯಲ್ಲ ಅಂತ ಎಚ್ಚರಗೊಳ್ತಾನೆ, ಮತ್ತೆ ಮಲ್ಕೋತಾನೆ. ಆತನಿಗೆ ಮತ್ತೆ ಮತ್ತೆ ದಿನಗಳು ಕಳೆದಂತೆ ಒಂದು ಬಂಗ್ಲೆ, ಆ ಬಂಗ್ಲೆಯ ಒಳಗಡೆ ಕತ್ಲೆ, ಮಂಜು, ಈ ತರ ಆದಂತಹ ಒಂದು ವಿಚಿತ್ರವಾದ ಕನಸುಗಳು ಆತನಿಗೆ ಬೀಳ್ತಾ ಇರುತ್ತೆ. ಏನಿದು ಈ ತರ ಕನಸುಗಳು ಬೀಳ್ತಾ ಇದೆಯಲ್ಲ ಅಂತ ಆತನಿಗೆ ಆಶ್ಚರ್ಯ ಆಗುತ್ತೆ. ಇರ್ಲಿ, ಏನೋ ಬೀಳ್ತಾ ಇದೆ ಬಿಡು, ಕೆಟ್ಟ ಕನಸು ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡ್ತಾನೆ. ಆದ್ರೆ ಅದು ಹೋಗ್ತಾ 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 ಆತನಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ ಕನಸುಗಳು. ಏನಿದು ಈ ತರ ಆಗ್ತಿದಿಲ್ಲ ಅಂತ ಮನೆಯಲ್ಲಿ ಆತನ ತಂದೆ ತಾಯಿ ಜೊತೆ ಆ ಕನಸಿನ ಬಗ್ಗೆ ಡಿಸ್ಕಷನ್ ಮಾಡ್ತಾನೆ. ಆಫೀಸಿಂದ ಬಂದು ಆ ರಾತ್ರಿನಲ್ಲಿ ಆತನ ತಂದೆ ತಾಯಿ ಅದ್ರ ಬಗ್ಗೆ, ಏನಿಲ್ಲ, ಯಾಕೆ ಸುಮ್ಮನೆ ಏನೇನೋ ಮಾತಾಡ್ತೀಯ, ಏನೋ ಕೆಟ್ಟ ಕನ್ಸಿರ್ಬೋದು, ಹೋಗಿ ಮಲ್ಕೋ ಅಂತ ಹೇಳಿ ಕಳಿಸ್ಬಿಡ್ತಾರೆ.
ಆತನನ್ನ ಕಳಿಸಿದ ನಂತರದಲ್ಲಿ ಅವರು ಅದ್ರ ಬಗ್ಗೆ ಮಾತಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಆ ಕನಸು ಅವ್ರಿಗೂ ಸಹ ಬೀಳ್ತಿದೆ. ಆತನ ತಂದೆ ಆರವ್, ನಮ್ಮ ನಾಯಕ ಏನಿದ್ದಾನೆ ಆರವ್, ಅವನ ತಂದೆ ಆ ಒಂದು ಪ್ರಯತ್ನವನ್ನ ಮಾಡಿರಲ್ಲ. ಉಳಿದಂತೆ ಅವರ ಪೂರ್ವಜರು ಯಾರ್ಯಾರಿದ್ದಾರೆ, ನಮ್ಮ ಆರವ್ನ ಅಜ್ಜ ಕೂಡ ಆ ಒಂದು ಬಂಗಲೆಗೆ ಹೋಗಿ ತಮ್ಮ ಪ್ರಾಣವನ್ನ ಕಳೆದುಕೊಂಡಿರ್ತಾರೆ. ಏನದು, ಯಾಕೆ ಅವರು ಆ ಬಂಗ್ಲೆಗೆ ಹೋದ್ರೆ ಪ್ರಾಣವನ್ನ ಕಳ್ಕೊತಾರೆ, ಆತನ ಪೂರ್ವಜರ ಕಥೆ ಏನು ಅನ್ನೋದೇ ಈ ಮಂಜು ಕವಿದ ರಾತ್ರಿಯಲ್ಲಿ. ಸ್ನೇಹಿತರೆ, ಆ ಒಂದು ಬಂಗಲೆ ನಮ್ಮ Kerala ದ ಮನ್ನಾರ್ ಕಾಡಿನ ಮಧ್ಯದಲ್ಲಿ ಆ ಒಂದು ಹಳೆಯ ಪುರಾತನವಾದ ಬಂಗ್ಲೆ ಇದೆ. ಆ ಬಂಗ್ಲೆನಲ್ಲಿ ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಜನರು ಮತ್ತೆ ಇವರ ಪೂರ್ವಜರಿಗಾಗಿರ್ತಕ್ಕಂಥದ್ದೇನು ಅಂದ್ರೆ, ಯಾರೇ ಆ ಬಂಗಲೆಗೆ ಹೋದ್ರೆ ಒಂದು 2ರಿಂದ 3 ದಿನ ರಾತ್ರಿಗಳು ಅಲ್ಲಿ ಕಳೆದರೆ ಯಾರೂ ಸಹ ವಾಪಸ್ ತಿರುಗಿ ಬಂದಿರೋದಿಲ್ಲ. ಅಲ್ಲಿ ಅನೇಕ ವಿಧವಾದಂತಹ ಹಳೆಯ ಬ್ರಿಟಿಷರ ಕಾಲದ ನಮ್ಮ ಭಾರತದ ಅನೇಕ ನಾಣ್ಯಗಳು, ಚಿನ್ನಾಭರಣಗಳು ಒಳಗಡೆ ಅಡಗಿದೆ. ಅನೇಕ ವಜ್ರಾಭರಣಗಳು, ಚಿನ್ನಗಳು ಎಲ್ಲವನ್ನು ಅಲ್ಲಿ ಬಚ್ಚಿಡಲಾಗಿದೆ ಅನ್ನತಕ್ಕಂತಹ ಒಂದು ಕತೆ ಅದ್ರ ಬಗ್ಗೆ ಇದೆ. ಇದನ್ನ ಭೇದಿಸ್ಲಿಕ್ಕೆ ಈತನ ಪೂರ್ವಜರು ಹಲವಾರು ಜನ ಅಲ್ಲಿಗೆ ಹೋಗಿ ತಮ್ಮ ಪ್ರಾಣವನ್ನ ತೆತ್ತಿರ್ತಾರೆ. ಆತನ ತಾತ, ನಮ್ಮ ಆರವ್ನ ತಾತ ಸಹ ಕೊನೆಯದಾಗಿ ಅಲ್ಲಿಗೆ ಹೋಗಿ ತಮ್ಮ ಪ್ರಾಣವನ್ನ ತೆತ್ತಿರ್ತಾರೆ. ಈ ವಿಷಯ ಈತನ ತಂದೆ ತಾಯಿಗೆ ಗೊತ್ತಿರುತ್ತೆ. ಹಾಗಾಗಿ ಅವರು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಹಾಗಾಗಿ ಆರವ್ಗೆ ಮತ್ತೆ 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 ಬೆಳಿಗ್ಗೆ ಆಗುತ್ತೆ, ಆಫೀಸ್ಗೆ ಹೋಗ್ತಾನೆ, ಬರ್ತಾನೆ. ಆದ್ರೆ ಅವನಿಗೆ ಅದ್ರ ಬಗ್ಗೆ ತಿಳ್ಕೋಬೇಕು ಅಂತಕ್ಕಂತಹ ಆಸಕ್ತಿ. ಹಾಗಾಗಿ ಅವರ ಮನೆಯಲ್ಲಿ ಇರ್ತಕ್ಕಂಥ ಒಂದು ಹಳೆ ತಾತ ಮಲಗ್ತಾ ಇದ್ದಂತಹ ಕೊಠಡಿ, ರೂಮ್, ಅಲ್ಲಿ ಆತ ಹೋಗ್ತಾನೆ. ಏನಾದ್ರೂ ಇದ್ರ ಬಗ್ಗೆ ಸುಳಿವು ಅಥವಾ ಏನಾದ್ರು ಸಿಗಬಹುದಾ ಅನ್ನೋ ಒಂದು ಉದ್ದೇಶದಿಂದ ಅಲ್ಲಿಗೆ ಹೋಗ್ತಾನೆ. ಅಲ್ಲಿಗೆ ಹೋಗಿ ತಾತನ ಹಳೆಯ ಪುಸ್ತಕಗಳು ಚೆಕ್ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಆತನಿಗೆ ಒಂದು ಡೈರಿ ಮತ್ತೆ ಒಂದು ನೀಲಿ ನಕ್ಷೆ, ಬ್ಲೂ ಪ್ರಿಂಟ್ ಸಿಗುತ್ತೆ. ಆ ಬ್ಲೂ ಪ್ರಿಂಟ್ ಅಲ್ಲಿ ಇರ್ತಕ್ಕಂತಹ ಬಂಗಲೆಯ ಚಿತ್ರಣವೇ ನಮ್ಮ ಆರವ್ನ ಕನಸಲ್ಲಿ ಪ್ರತಿದಿನ ಬರ್ತಾ ಇರ್ತಕ್ಕಂಥದ್ದು. ಆರವ್ಗೆ ಆಶ್ಚರ್ಯ ಆಗುತ್ತೆ. ಆ ನೀಲಿ ನಕ್ಷೆಯನ್ನ ನೋಡ್ತಾನೆ. ನೋಡ್ಬಿಟ್ಟು ಮತ್ತೆ ಬಂದು ತನ್ನ ತಂದೆ ತಾಯಿ ಹತ್ರ ಅದ್ರ ಬಗ್ಗೆ ಹೇಳ್ತಾನೆ. ಆದ್ರೆ ಅವರ ತಂದೆ ತಾಯಿ, ದಯಮಾಡಿ ಆ ಸಾಹಸಕ್ಕೆ ಕೈ ಹಾಕ್ಬೇಡ, ಏನೇನಾಗಿದೆ ಹಿಂದೆ ಎಲ್ಲ ಹೋಗಿ ಯಾರೂ ಸಹ ವಾಪಸ್ ಹಿಂತಿರುಗಿ ಬಂದಿಲ್ಲ, ದಯಮಾಡಿ ಆ ಸಾಹಸವನ್ನ ಕೈ ಬಿಡು, ಆ ಆಸ್ತಿ ಇದೇನದನ್ನೇ ನಾವು ಮರೆತು ಹೋಗಿದ್ದೀವಿ, ಅದ್ರ ಬಗ್ಗೆ ದಯಮಾಡಿ ಆಸಕ್ತಿ ಬೇಡ, ಬಿಟ್ಬಿಟ್ಟು ನಿನ್ನ ಕೆಲಸ ಏನಿದೆ ಅದನ್ನ ಮಾಡು ಅಂತ ಹೇಳಿ ಅವನಿಗೆ ಎಚ್ಚರಿಕೆಯನ್ನ ಕೊಡ್ತಾರೆ. ಆದ್ರೆ ಅವ್ರ ಮುಂದೆ ಆರವ್ ಆಯ್ತು ಅಂತ ಹೇಳಿ ರೂಮ್ಗೆ ಬರ್ತಾನೆ. ಆದ್ರೆ ಅವನಿಗೆ ಅದರ ಬಗ್ಗೆ ತಿಳ್ಕೋಬೇಕು, ಅಲ್ಲಿ ಏನಿದೆ ಹೋಗಿ ಬರ್ಬೇಕು ಅನ್ನುವಂತಹ ಆಸಕ್ತಿ ಆ ಬ್ಲೂ ಪ್ರಿಂಟ್ ಮತ್ತೆ ಆ ಡೈರಿನ ನೋಡಿದ್ಮೇಲೆ ಇನ್ನ ಜಾಸ್ತಿ ಆಗುತ್ತೆ ಸ್ನೇಹಿತರೆ.
ಸರಿ ಆಯಿತು, ತಂದೆ ತಾಯಿಗೆ ಅವನು ಹೇಳ್ದೇನೆ ನನಗೆ ಸ್ವಲ್ಪ ಮೀಟಿಂಗ್ ಇದೆ, ಎಲ್ಲ ಹೋಗ್ಬೇಕು ಅಂತ ಹೇಳಿ ಹೊರಗಡೆ ಹೊರಡ್ಬೇಕು ಅಂತ ಹೇಳಿ ಆ ದಿನ ರಾತ್ರಿ ಏನ್ ಮಾಡ್ತಾನೆ, ಯಾರಿಗೂ ಹೇಳದೆ ಮನೆಯಲ್ಲಿ, ಅಂದ್ರೆ ಅಲ್ಲಿಗೆ ಹೋಗಲ್ಲ ಬೇರೆ ಕಡೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ರಾತ್ರಿನೇ ಅಲ್ಲಿಗೆ ಪ್ರಯಾಣವನ್ನ ಶುರು ಮಾಡ್ತಾನೆ. ಆ Kerala ದ ಮನ್ನಾರ್ ದಟ್ಟವಾದ ಕಾಡುಗಳ ಮಧ್ಯೆ ತನ್ನ ಕಾರನ್ನ ಚಲಾಯಿಸ್ಕೊಂಡು ಒಬ್ಬನೇ ನಮ್ಮ ಆರವ್ ಆ ಬಂಗ್ಲೆ ಹತ್ರ ಬರ್ತಾ ಇದ್ದಾನೆ. ಆ ಬಂಗ್ಲೆ ಹತ್ರ ಬರ್ತಾ ಇರ್ಬೇಕಾದ್ರೆ ಮಧ್ಯೆ ಮಧ್ಯೆ ಅವನಿಗೆ ಸ್ವಲ್ಪ ವಿಚಿತ್ರವಾದಂತಹ ಸ್ವಲ್ಪ ಅನುಭವಗಳು ಆಗ್ತವೆ. ಅದನ್ನೆಲ್ಲ ಅವನು ಕೇರ್ ಮಾಡಲ್ಲ. ಕೇರ್ ಮಾಡ್ದೇನೆ ಆ ಬಂಗ್ಲೆಯನ್ನ ಬಂದು ತಲುಪ್ತಾನೆ. ಆ ಬಂಗ್ಲೆನ ಬಂದು ತಲುಪುವಷ್ಟರಲ್ಲಿ ಕತ್ಲಾಗಿರುತ್ತೆ, ತುಂಬಾ ಮಂಜು ಆ ಬಂಗ್ಲೆ ಸುತ್ತ, ಅಂದ್ರೆ ಫಾಗ್ ಅಂತ ನಾವೇನ್ ಹೇಳ್ತೀವಿ, ತುಂಬಾ ಕವರ್ ಆಗ್ಬಿಟ್ಟಿರುತ್ತೆ. ಸ್ನೇಹಿತರೆ, ಆ ಬಂಗ್ಲೆಗೆ ಆರವ್ ತಲುಪ್ತಾನೆ. ಆ ಬಂಗ್ಲೆಯ ಡೋರನ್ನ ತಳ್ತಾನೆ. ಜೋರಾದ ಕಿರ್ ಅಂತಕ್ಕಂಥ ಒಂದು ಶಬ್ದ, ಒಳಗಡೆ ಹಳೆ ಧೂಳು, ತುಂಬಾನೇ ಧೂಳು, ಜೇಡರ ಬಲೆ ಎಲ್ಲ ಕಟ್ಟಿರುತ್ತೆ. ಆ ಡೋರ್ ಓಪನ್ ಆಗ್ತಿದ್ದಂಗೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಆರವ್ ಒಳಗಡೆ ಹೋಗ್ತಾನೆ. ಒಳಗಡೆ ಹೋಗ್ತಾ ಹೋಗ್ತಾ ಆತನಿಗೆ ಅಲ್ಲಿ ಹಲವು ಅನೇಕ ಅನೇಕ ಹಳೆಯ ವಸ್ತುಗಳು ಕಣ್ಣಿಗೆ ಕಾಣಿಸುತ್ತೆ. ಅಲ್ಲಿ ಒಂದು ರೇಡಿಯೋ ಅವನನ್ನ ಆಕರ್ಷಣೆ ಮಾಡುತ್ತೆ, ಹಳೆಯ ಕಾಲದ ರೇಡಿಯೋ. ಆ ರೇಡಿಯೋ ಬಳಿ ಹತ್ರಕ್ಕೆ ಹೋಗ್ತಿದಂಗೆ ಈ ಕಡೆ ಸಲ್ ಅಂತಕ್ಕಂಥ ಒಂದು ಶಬ್ದ ಆಗುತ್ತೆ. ಹಿಂತಿರುಗಿ ನೋಡ್ತಾನೆ, ಯಾರೂ ಇಲ್ಲ. ಸರಿ ಆಯ್ತು ಅಂತ ಹೇಳಿ ಆ ರೇಡಿಯೋ ಬಳಿ ಹೋಗಿ ರೇಡಿಯೋವನ್ನ ತನ್ನ ಕೈಯಿಂದ ಮುಟ್ತಾನೆ. ಆ ರೇಡಿಯೋದಲ್ಲಿ ಸೌಂಡ್ ಕಡಿಮೆ ಮಾಡೋದಕ್ಕೆ ಸ್ಟೇಷನ್ ತಿರುಗಿಸ್ಲಿಕ್ಕಿರುತ್ತಲ್ಲ, ಅದನ್ನ ಸ್ವಲ್ಪ ಹಿಂಗೆ ಟರ್ನ್ ಮಾಡ್ತಾನೆ ಸ್ನೇಹಿತರೆ. ಏನೂ ಇಲ್ಲ. ಸರಿ ಅಂದ್ಬಿಟ್ಟು ಒಂದು ಹೆಜ್ಜೆ ಮುಂದೆ ಇಡ್ತಾನೆ. ಆ ರೇಡಿಯೋಯಿಂದ ಒಂದು ಶಬ್ದ ಹೊರಗಡೆ ಕಿರ್ ಅಂತ ಸೌಂಡ್ ಆಗಿ ಒಂದು ಧ್ವನಿ ಬರುತ್ತೆ ಸ್ನೇಹಿತರೆ. ಆರವ್, ನೀವು ಇಲ್ಲಿದ್ದೀರಾ ಅಂತ ಅವ್ರಿಗೆ ತಿಳಿದಿದೆ, ದಯಮಾಡಿ ಇಲ್ಲಿಂದ ಹೊರಟ್ಬಿಡು ಅನ್ನೋ ಒಂದು ಶಬ್ದ ಬರುತ್ತೆ. ಆರವು ದಿಗ್ಭ್ರಾಂತನಾಗಿ ಹಿಂದೆ ತಿರುಗಿ ಆ ರೇಡಿಯೋ ಕಡೆಗೆ ನೋಡ್ತಾನೆ. ಶಬ್ದ ನಿಲ್ಲುತ್ತೆ. ಅಲ್ಲಿ ಬಂದಂತಹ ಶಬ್ದ ಆತನ ಆ ಧ್ವನಿ ಆತನ ಅಜ್ಜನದ್ದು. ಅಯ್ಯೋ, ನಮ್ಮ ಅಜ್ಜನ ಧ್ವನಿ ಬರ್ತಾ ಇದೆಯಲ್ಲ, ಏನಿದು ಅಂತ ಹೋಗಿ ಹಿಂಗೆ ಹಿಂದೆ ತಿರುಗಿ ಹೋಗ್ಬೇಕಾದ್ರೆ ಅಲ್ಲಿ ಒಂದು ರೇಡಿಯೋ ಕೆಳಗಡೆ ಬೀಳುತ್ತೆ. ಆ ಟೇಪ್ ಪ್ಲೇ ಆಗಿದೆ ಅಂತ ಅನ್ಕೊಂಡು ಅದನ್ನ ತೆಗೆದು ನೋಡ್ತಾನೆ. ಆ ಟೇಪು ತನ್ನ ಅಜ್ಜ ಸತ್ತಂತಹ 5-6 ವರ್ಷಗಳ ನಂತರದಲ್ಲಿ ರೆಕಾರ್ಡ್ ಆಗಿರ್ತಕ್ಕಂಥ ಟೇಪು. ಆದ್ರೆ ಅದರಿಂದ ಬಂದಂತಹ ಧ್ವನಿ ಅಜ್ಜನದು. ಆದ್ರೆ ಅದನ್ನೆಲ್ಲ ನೋಡಿ ಆರೋಗ್ಯ ಸ್ವಲ್ಪ ಗಾಬರಿ ಆಗುತ್ತೆ. ಆದ್ರೆ ಭಯ ಭೀತನಾಗಲ್ಲ, ಧೈರ್ಯ ತಂದ್ಕೊಂಡು ನೋಡ್ತಾನೆ. ಅದ್ರ ಒಳಗಡೆ ಹೋದ್ರೆ ಇನ್ನೊಂದು ಬಂಗ್ಲೆಗೆ ಹೋಗೋ ತರ ದಾರಿ ಇರುತ್ತೆ. ಅಲ್ಲಿ ಹೋದ್ರೆ ಒಳಗಡೆ ಹಳೆಯ ಕಪಾಟುಗಳು ಇರ್ತದೆ. ಒಂದು ಕೊಠಡಿ ಕಾಣಿಸುತ್ತೆ ಸ್ನೇಹಿತರೆ ಅವನಿಗೆ. ಆ ಕೊಠಡಿ ಹತ್ರ ಹೋಗ್ತಾನೆ. ಕೊಠಡಿನ ಹಿಂಗೆ ಓಪನ್ ಮಾಡಕ್ ಹೋಗ್ತಾನೆ, ಆಗಲ್ಲ.
ಸರಿ ಅಂದ್ಬಿಟ್ಟು ಮತ್ತೆ ಇದು ಓಪನ್ ಆಗ್ತಲ್ಲ, ಇವಾಗ ಎಲ್ಲಿ ಬೀಗ ಹುಡ್ಕೋದು, ನಾಳೆ ನೋಡೋಣ ಅಂತ ಹಿಂಗೆ ವಾಪಸ್ ತಿರುಗ್ತಾನೆ. ಆ ಕೊಠಡಿ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ ಸ್ನೇಹಿತರೆ. ಅದ್ರ ಒಳಗಡೆ ಹೋಗ್ತಾನೆ. ಅದ್ರ ಒಳಗಡೆ ಹೋಗ್ತಿದಂಗೆ ಆ ಒಂದು ಕೊಠಡಿಯ ಬಾಗಿಲು ದಡಾರ್ ಅಂತ ಹೇಳಿ ಹಚ್ಕೊಳ್ಳುತ್ತೆ. ಇವನು ಆ ಕೊಠಡಿ ಬಾಗಿಲನ್ನ ಮುಟ್ತಾನೆ, ಆದ್ರೆ ಕೊಠಡಿ ಬಾಗಿಲು ಓಪನ್ ಆಗಲ್ಲ. ಅಲ್ಲಿ ಮುಂದೆ ಹೋದ್ರೆ ಆ ಕೊಠಡಿ ಒಳಗಡೆ ಅಲ್ಲಿ ಅನೇಕ ಹಳೆಯ ವಸ್ತುಗಳು, ಪುಸ್ತಕಗಳು ಏನೇನೋ ತುಂಬಾನೇ ಇರ್ತವೆ ಸ್ನೇಹಿತರೆ. ಅದನ್ನೆಲ್ಲ ನೋಡ್ತಾನೆ. ಯಾವುದೋ ಒಂದು ಪುಸ್ತಕವನ್ನ ತೆಗೆದುಕೊಳ್ಳಲಿಕ್ಕೆ ಹೋಗ್ತಾನೆ. ಫುಲ್ ಕತ್ತಲು ಆವರಿಸ್ಕೊಳ್ಳುತ್ತೆ, ಆ ಮಂಜಿನಿಂದ ಕೂಡ್ಕೊಳ್ಳುತ್ತೆ. ಅವನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಪಕ್ಕದಲ್ಲಿ ಹಿಂಗೆ ತಿರುಗಿ ನೋಡ್ತಾನೆ, ಕಿಟಕಿ ಹತ್ರ ನೋಡ್ತಾನೆ. ಕಿಟಕಿಯಲ್ಲಿ ಯಾರೋ ಹಾದು ಹೋದಂಗೆ ಆಗುತ್ತೆ. ಸರಿ, ಏನ್ ಮಾಡೋದು ಅಂತ ಆ ಮಂಜಿನಲ್ಲಿ ಹುಡುಕ್ತಾ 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 ಕೊಂಡು ಮುಂದೆ ಹೋಗ್ತಾನೆ. ಮುಂದೆ ಹೋದ್ರೆ ದಾರಿ ಸಾಗ್ತಾ ಇದೆ, ಆದ್ರೆ ಅವನಿಗೆ ರಸ್ತೆ ಕಾಣಿಸ್ತಾ ಇಲ್ಲ, ಯಾವ ಬಾಗಿಲು ಕಾಣಿಸ್ತಿಲ್ಲ, ಗೋಡೆ ಕಾಣಿಸ್ತಿಲ್ಲ. ಹೋಗ್ತಾನೆ ಇದ್ದಾನೆ, ಹೋಗ್ತಾನೆ ಇದ್ದಾನೆ, ಹೋಗ್ತಾನೆ ಇದ್ದಾನೆ. ಆ ಮಂಜು ಅವನನ್ನ ಸಂಪೂರ್ಣವಾಗಿ ಆವರಿಸ್ಕೊಬಿಟ್ಟಿದೆ. ಅವನ ಒಳಗಡೆ ಹೋಗ್ತಾನೆ ಇದ್ದಾನೆ. ಸರಿ, ಹಿಂಗೆ ಬಂದ್ರೆ ಹೊರಗಡೆ ಬರ್ತಾನೆ. ಹೊರಗಡೆ ಬಂತು ಅಂದ್ರೆ ಆಗ್ಲೇ ಬೆಳಕಾಗೋಗಿದೆ. ಅವನು ಆ ಒಂದು ರಾತ್ರಿ ಪೂರ ಅಲ್ಲಿ ಹುಡುಕಾಟದಲ್ಲೇ ಕಾಲ ಕಳೆದಿದ್ದಾನೆ. ಅವನಿಗೆ ಕತ್ತಲು ಹೋಗಿರೋದೇ ಗೊತ್ತಾಗಿಲ್ಲ. ನೋಡಿದ್ರೆ ಬೆಳಕೆ ಆಗಿದೆ. ಅವನಿಗೆ ತುಂಬ ಬಹಳ ಆಯಾಸ ಆಗಿರುತ್ತೆ ಆರೋಗ್ಯ. ಒಂದ್ ಕಡೆ ಕೂತ್ಕೋತಾನೆ. ಕೂತ್ಕೊಂಡ್ರೆ ಹಾಗೆ ನಿದ್ರೆಗೆ ಜಾರ್ತಾನೆ. ಆ ಕಡೆಯಿಂದ ನೋಡಿದ್ರೆ ಅವನ ಕಾರ್ ಇರುತ್ತೆ. ಕಾರ್ ಹತ್ರ ಬಂದು ಸ್ವಲ್ಪ ಅವ್ನು ತಂದಿರ್ತಕ್ಕಂಥ ತಿಂಡಿ ಎಲ್ಲ ತಿಂದ್ಬಿಟ್ಟು ಮತ್ತೆ ಅಲ್ಲೇನಿದೆ ಅಂದ್ಬಿಟ್ಟು ಆ ಬಂಗ್ಲೆ ಒಳಗಡೆ ಎಂಟ್ರಿ ಆಗ್ತಾನೆ. ಸೊ ಅವನು ನಿದ್ರೆ ಮಾಡಿ ಮುಗಿಸುವಷ್ಟರಲ್ಲಿ ಕತ್ಲೆ ಆಗಿರುತ್ತೆ. ಅದು ಅವನ ಎರಡನೆಯ ದಿನ. ಆಲ್ರೆಡಿ ಒಂದು ರಾತ್ರಿಯನ್ನ ಅವನು ಕಳೆದಿದ್ದಾನೆ. ಇದು ಎರಡನೆಯ ದಿನ. ಕತ್ಲಾಗಿದೆ ಸ್ನೇಹಿತರೆ. ಆ ಕತ್ತಲಲ್ಲಿ ಅವನು ಒಳಗಡೆ ಹೋಗ್ತಾ ಇದ್ದಾನೆ. ಒಳಗಡೆ ಹೋಗ್ತಾ ಇದ್ರೆ ಮತ್ತೆ ಅದೇ ಮಂಜು ಕವಿದಂತಹ ವಾತಾವರಣ. ಆ ಮಂಜು ಯಾವ ಥರ ಅಂದರೆ ಕಣ್ಣಿಗೆ ಏನೂ ಕಾಣಲ್ಲ, ಆ ಥರ ಮಂಜು ಕವಿದಿದೆ. ಅವನು ಒಳಗಡೆ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇದ್ದಾನೆ ಸ್ನೇಹಿತರೆ. ಅವನು ಒಳಗಡೆ ಹೋಗ್ಬೇಕಾದ್ರೆ ಅಲ್ಲಿ ಅವನು ಏಜುಸಿರು ಬಿಡ್ತಾ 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 ಒಳಗಡೆ ಹೋಗ್ತಾ ಇದ್ದಾನೆ. ಅವನನ್ನ ಯಾರೋ ಫಾಲೋ ಮಾಡ್ತಾ ಇದ್ದಾರೆ ಅಂತ ಅವನಿಗೆ ಅನ್ಸುತ್ತೆ. ಹಿಂದಿರುಗಿ ನೋಡಿದ್ರೆ ಯಾರು ಇರಲ್ಲ. ಯಾರಿದ್ದೀರಾ ಮಾತಾಡಿ ಅಂತಂದ್ರೆ ಅಷ್ಟರಲ್ಲಿ ಮತ್ತೆ ಅಲ್ಲೊಂದು ರೇಡಿಯೋ ಕಾಣಿಸುತ್ತೆ ಸ್ನೇಹಿತರೆ. ಆ ರೇಡಿಯೋಯಿಂದ ಮತ್ತೆ ಒಂದು ಧ್ವನಿ ಬರುತ್ತೆ. ಅವನು ಸಡನ್ ಆಗಿ ಆ ಧ್ವನಿ ಹತ್ರ ತಿರುಗಿ ನೋಡ್ತಾನೆ. ಹೃದಯ ಬಡಿತ ಅವನಿಗೆ ಹೆಚ್ಚಾಗ್ತಾ ಇದೆ.
ಆದರೆ ಕೋಣೆ ತುಂಬ ಫುಲ್ ಖಾಲಿ ಇದೆ, ಯಾರೂ ಇಲ್ಲ, ರೇಡಿಯೋ ಮಾತ್ರ ಕೇಳಿಸ್ತಾ ಇದೆ. ಅವರನ್ನ ನೋಡಬೇಡಿ, ನೀವು ಅವರನ್ನ ನೋಡ್ತಿದ್ದೀರಾ ಅಂತ ಅವ್ರಿಗೆ ತಿಳಿದೋಗುತ್ತೆ, ಅದು ಅವ್ರಿಗೆ ತಿಳಿಬಾರ್ದು. ನೋಡ್ದೇನೆ ಮುಂದೆ ಸಾಗಿ, ಆದರೆ ಆ ಕಡೆ ಹೋಗ್ಬೇಡಿ, ಅಲ್ಲಿ ಮಂಜು ನಿಮ್ಮನ್ನ ಆವರಿಸ್ಕೊಳ್ಳುತ್ತೆ, ಮುಂದೆ ಹೋಗ್ಬೇಡಿ ಅಂತ ಅವನಿಗೆ ಧ್ವನಿ ಬರುತ್ತೆ. ಆಗ ಬಂದಂತಹ ಧ್ವನಿ ಆತನ ಅಜ್ಜನದ್ದಲ್ಲ. ಆತನ ಅಜ್ಜನ ಧ್ವನಿ ಅಲ್ಲ ಅಂತ ಆರವ್ಗೆ ಅನ್ನಿಸ್ತಿದಾಗೇನೆ ಏನ್ ಮಾಡ್ತಾನೆ, ಇವರು ಯಾರೋ ನನ್ನನ್ನು ಮಿಸ್ಲೀಡ್ ಮಾಡ್ತಾ ಇದ್ದಾರೆ, ಇವರು ಮನುಷ್ಯರಿರ್ಬೋದಾ ಅಥವಾ ಹಳೆಯ ಪ್ರೇತಾತ್ಮಗಳಿರ್ಬೋದಾ ಅನ್ನೋ ಕನ್ಫ್ಯೂಷನಲ್ಲಿ ಇವ್ರ ಮಾತನ್ನ ನಾನೇ ಕೇಳಬೇಕು, ಬೇಡ ನಾನು ಇಲ್ಲೇ ಹೋಗ್ತೀನಿ ಅಂತ ಆ ಮಂಜು ಏನು ಹೋಗ್ತಾ ಇದೆ ಅದರೊಳಗಡೆ ನುಗ್ತಾನೆ ಸ್ನೇಹಿತರೆ. ಆತನ ಸುತ್ತಮುತ್ತ ಯಾರೋ ಫಾಲೋ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಆತನ ಕೈಯನ್ನ ಹಿಡಿದು ಎಳೆದಾಗೆ ಭಾಸ ಆಗುತ್ತೆ, ಆದರೆ ಯಾರೂ ಅಲ್ಲಿಲ್ಲ. ಮುಂದೆ ಹೋಗ್ಬೇಕಾದ್ರೆ ಎಡವಿ ಬೀಳ್ತಾನೆ. ಎಡವಿ ಬಿದ್ದು ಮುಂದೆ ನೋಡಿದ್ರೆ ಅಲ್ಲಿ ಯಾರೋ ಒಂದು ಭಯಾನಕವಾದ ಒಂದು ಆಕಾರ ಅವನ ಮೇಲೆ ಆಕ್ರಮಣ ಮಾಡಕ್ ಬಂದಂಗೆ ಅವನಿಗಾಗುತ್ತೆ. ಭಯಭೀತನಾಗಿ ಕಣ್ಣು ಮುಚ್ಕೋತಾನೆ. ಮತ್ತೆ ಕಣ್ಬಿಟ್ಟು ನೋಡಿದ್ರೆ ಆ ಒಂದು ಆಕಾರ ಅಲ್ಲಿ ಇರೋದಿಲ್ಲ. ಮತ್ತೆ ಎದ್ಬಿಟ್ಟು ಮತ್ತೆ ಮುಂದೆ ಹೋಗ್ಲಿಕ್ಕೆ ಶುರು ಮಾಡ್ತಾನೆ, ಶುರು ಮಾಡ್ತಾನೆ, ಶುರು ಮಾಡ್ತಾನೆ. ಈ ಒಂದು ಅವನ ಒದ್ದಾಟ ತೊಳಲಾಟ ಏನಿದೆ ಇದ್ರ ಮಧ್ಯ ಆ ಎರಡನೆಯ ರಾತ್ರಿ ಆತನಿಗೆ ಕಳೆದಿರೋದು ಅವನಿಗೆ ಗೊತ್ತೇ ಆಗಲ್ಲ. ಎಗೈನ್ ರಾತ್ರಿ ಕಳೆದಿರುತ್ತೆ, ಬೆಳಿಗ್ಗೆ ಆಗಿರುತ್ತೆ, ಬಟ್ ಇದು ಯಾವುದೂ ಅವನಿಗೆ ಗೊತ್ತಾಗಿರಲ್ಲ. ಮೂರನೆಯ ರಾತ್ರಿ ಆಲ್ರೆಡಿ ಶುರು ಆಗಿರುತ್ತೆ. ಸೊ ಆ ಬಂಗಲೆಗೆ ಯಾರೇ ಬಂದರೂ ಸ್ನೇಹಿತರೆ, 3 ರಾತ್ರಿಗಳು ಯಾರು ಇರ್ತಾರೆ ಅಂತಂದ್ರೆ ಅವರು ಜೀವಂತವಾಗಿ ಹೊರಗಡೆ ಬರೋಲ್ಲ ಅನ್ನೋದು ಆ ಬಂಗ್ಲೆಯ ಒಂದು ಇತಿಹಾಸ. ಅಲ್ಲಿ ಸುತ್ತಮುತ್ತ ಇರೋರು, ಆತನ ಪೂರ್ವಜರು ಸಹ ಇದನ್ನು ಅನುಭವಿಸಿರ್ತಾರೆ. ಅದೇ ಸ್ಥಿತಿ ಆರೋಗ್ಯ ಮೂರನೇ ರಾತ್ರಿ ಬಂದಿದೆ. ದಿನ ರಾತ್ರಿ ಆಗ್ತಿದ್ದಂಗೆ ಮಂಜು ಮತ್ತಷ್ಟು ಮತ್ತಷ್ಟು ಗಾಢವಾಗಿ ಹೆಚ್ಚು ಹೆಚ್ಚು ಆಗಿ ಅವನನ್ನ ಆವರಿಸ್ಕೊಬಿಟ್ಟಿದೆ. ಆ ದಿನ ಆತನಿಗೆ ಚಿತ್ರ ವಿಚಿತ್ರವಾದಂತಹ ಶಬ್ದಗಳು, ಆಕಾರಗಳು ಮತ್ತು ಯಾರೋ ಆತನನ್ನ ಫಾಲೋ ಮಾಡ್ದಂಗೆ, ಎಳೆದಂಗೆ, ಆತನನ್ನ ಉಸಿರನ್ನ ಬಿಗಿ ಹಿಡ್ದಂಗೆ, ಕುತ್ತಿಗೆನ ಹಿಡ್ದಂಗೆ ಆಗಕ್ಕೆ ಶುರುವಾಗುತ್ತೆ. ಏನು ಈ ಥರ ಎಲ್ಲ ಆಗ್ತಾ ಇದೆಯಲ್ಲ, ಓ ನಾನು ಇಲ್ಲಿಗೆ ಬರಬಾರ್ದಾಗಿತ್ತು, ನನ್ನ ಕತೆ ಮುಗೀತು, ನಾನು ಸತ್ತೋಗ್ತೇನೆ, ನಾನು ಏನು ಪುಸ್ತಕದಲ್ಲಿ ನನ್ನ ತಾತನ ಡೈರಿ ನೋಡಿದೆ, ನಮ್ಮ ಅಪ್ಪ ಅಮ್ಮ ಏನು ಹೇಳಿದ್ರು ನಿಜ, ಅವರ ಮಾತುಗಳನ್ನು ನಾನು ಕೇಳದೆ ಇಲ್ಲಿಗೆ ಬಂದು ತಪ್ಪು ಮಾಡಿದೆ. ಒದ್ದಾಡ್ತಾನೆ, ತೊಳಲಾಡ್ತಾನೆ, ಆದರೆ ಅವನಿಗೆ ದಾರಿನೇ ಕಾಣಿಸ್ತಾ ಇಲ್ಲ, ಮುಂದೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆತನಿಗೆ ಒಂದೇ ಒಂದು ತಕ್ಷಣದಲ್ಲಿ ಫ್ಲಾಶ್ ಆಗುತ್ತೆ. ಹಿಂಗೆ ಜೇಬಿಗೆ ಕೈ ಹಾಕಿ ನೋಡ್ತಾನೆ, ಆತನ ಹತ್ರ ಲೈಟರ್ ಇರುತ್ತೆ.
ಅವನಿಗೆ ತನ್ನ ತಾತ ಆ ಪುಸ್ತಕದಲ್ಲಿ ಎಲ್ಲೋ ಒಂದ್ ಕಡೆ ಹೇಳಿರ್ತಾನೆ, ಆ ಮಂಜು ಬೆಂಕಿಗೆ ಕರಗುತ್ತೆ, ಜೊತೆಗೆ ನಿನಗೆ ದಾರಿ ತೋರಿಸುತ್ತೆ ಅಂತ ಎಲ್ಲೋ ಓದಿದಂತಹ ಒಂದು ನೆನಪು ಬರುತ್ತೆ. ಆತ ತಟ್ಟನೆ ತನ್ನ ಜೇಬಿನಿಂದ ತೆಗೆದು ಆ ಲೈಟರನ್ನ ಆನ್ ಮಾಡ್ತಾನೆ. ಆನ್ ಮಾಡ್ತಿದ್ದಂಗೆ ಒಂದು ದೊಡ್ಡವಾದ ಆಕೃತಿ, ಬೆಂಕಿಯ ಆಕೃತಿ ಅವನ ಮೇಲೆ ಆಕ್ರಮಣವನ್ನ ಮಾಡಲಿಕ್ಕೆ ಬಂದಂಗಾಗುತ್ತೆ. ಅವನು ಎದುರಿ ಹಿಂಗೆ ಬೀಳ್ತಾನೆ, ಲೈಟರ್ ಕೆಳಗಡೆ ಬೀಳುತ್ತೆ ಸ್ನೇಹಿತರೆ. ಅದನ್ನ ಹುಡ್ಕಾಡ್ಕೊಂಡು ಹೊರಗಡೆ ಹೋಗ್ಲಿಕ್ಕೆ ಇದೊಂದೇ ದಾರಿ, ಬೆಂಕಿ. ಅವರು ಎದುರೋದು ಮತ್ತೆ ಆ ಮಂಜುನ ಕವಿಬೇಕು ಅಂದ್ರೆ ಬೆಂಕಿ ಒಂದೇ ನನಗೆ ದಾರಿ, ಆ ಬೆಂಕಿನ ಬಿಟ್ಟರೆ ನಾನು ಇಲ್ಲಿಂದ ಹೋಗೋಕ್ಕಾಗಲ್ಲ ಅಂತ ಆರವ್ಗೆ ಗೊತ್ತಾಗ್ಬಿಡುತ್ತೆ. ಆರವ್ ಏನ್ ಮಾಡ್ತಾನೆ, ಮತ್ತೆ ಕಷ್ಟಪಟ್ಟು ಹೇಗೋ ಅವನಿಗೆ ಲೈಟರ್ ಸಿಗುತ್ತೆ. ಆ ಲೈಟರ್ನ ತಗೊಂಡು ಆನ್ ಮಾಡಿಕೊಂಡು ಅಲ್ಲೇ ಏನಾದ್ರು ಸಿಕ್ಕದಂತಹ ಆತನಿಗೆ ಮರಗಳು ಅವು ಎಲ್ಲದಕ್ಕೂ ಆ ಬೆಂಕಿಯನ್ನ ಹಚ್ಕೊಂಡು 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 ಬರ್ತಾನೆ. ಆತನಿಗೆ ದಾರಿ ಆಗ್ತಾ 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 ಹೋಗುತ್ತೆ. ಬರ್ಬೇಕಾದ್ರೆ ಆತನ ಮೇಲೆ ಅಂದ್ರೆ ಅಲ್ಲಿರ್ತಕ್ಕಂಥ ಆತ್ಮಗಳು ಆಕ್ರಮಣವನ್ನ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಹಾಗೆ ಹೋಗ್ಬೇಕಾದ್ರೆ ತನ್ನ ತಾತ ಅಲ್ಲಿ ವಾಸವಾಗಿರ್ತಾರಲ್ಲ, ಆ ಟೈಮಲ್ಲಿ ಆ ಒಂದು ಕೊಠಡಿಗೆ ಹೋಗ್ತಾನೆ. ಅಲ್ಲಿ ಒಂದು ಡ್ರಾ ಹತ್ರ ಅವನು ಎಡವಿ ಬೀಳ್ತಾನೆ. ಆ ಡ್ರಾನ ಒಂದು ಚಿಕ್ಕ ಡೋರ್ ಹಿಂಗ್ ಓಪನ್ ಆಗುತ್ತೆ. ಓಪನ್ ಆದಾಗ ಅಲ್ಲಿ ಆತನಿಗೆ ಒಂದು ಚಾಕು ಸಿಗುತ್ತೆ. ಆ ಚಾಕು ತನ್ನ ತಾತನ ಹತ್ರ ಇದ್ದಂತಹ ಚಾಕು, ಅದನ್ನು ಸಹ ಅವನು ಪುಸ್ತಕದಲ್ಲಿ ನೋಡಿರ್ತಾನೆ. ಆ ಚಾಕುವನ್ನ ಹಿಡ್ಕೊಂಡು ಒಂದು ಕೈಯಲ್ಲಿ ಲೈಟರನ್ನ ಹಿಡ್ಕೊಂಡು ಅವನು ಹಾಗೆ ಮುಂದೆ ಸಿಕ್ಕ ಸಿಕ್ಕದ ಕಡೆ ಹಚ್ಕೊಂಡು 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 ದಾರಿನ ಮಾಡಿಕೊಂಡು ಏದುಸಿರ ನರಳಾಟ ಎಲ್ಲ ನೋವನ್ನ ತಾಳ್ಕೊಂಡು ಹೊರಗಡೆ ಓಡಿ ಬರ್ತಾನೆ ಸ್ನೇಹಿತರೆ. ಹೇಗೋ ಮಾಡಿ ಕಷ್ಟಪಟ್ಟು ಬಂಗಲೆಯಿಂದ ಆಚೆ ಬರ್ತಾನೆ. ಅಷ್ಟರಲ್ಲಿ ಬೆಳಕಾಗಿರುತ್ತೆ. ಅಂದ್ರೆ ಅವನು ಮೂರನೆಯ ದಿನ ರಾತ್ರಿಯನ್ನ ಕಳೆದು ಹಗಲು ಜಾರಿರುತ್ತೆ. ಅಲ್ಲಿಗೆ ಆರವ್ ಬದುಕಿ ಆ ಬಂಗಲೆಯಿಂದ ಆಚೆ ಬಂದಿರ್ತಾನೆ. ಆಚೆ ಬಂದವನೇ ತನ್ನ ಕಾರಿನವರೆಗೂ ಆ ಬೆಂಕಿಯನ್ನು ಹಚ್ಕೊಂಡು ಹಾಗೆ ಓಡಿ ಹೋಗ್ತಾನೆ. ಓಡಿ ಹೋಗಿ ತನ್ನ ಕಾರಿನ ಇಗ್ನಿಷನ್ ಆನ್ ಮಾಡ್ತಾನೆ. ಕಾರನ್ನ ಆನ್ ಮಾಡಿದವನೇ ಒಳಗಡೆ ಕೂತು ಯಾವುದೇ ಕಾರಣಕ್ಕೂ ಹಿಂದೆ ತಿರುಗಿ ನೋಡಲ್ಲ. ಕಾರನ್ನ ಡ್ರೈವ್ ಮಾಡಿಕೊಂಡು ಫಾಸ್ಟಾಗಿ ಆ ಒಂದು ಕಾಡು, ಮಣ್ಣು, ಬೆಟ್ಟ, ಗುಡ್ಡ ಏನಿದೆ ಎಲ್ಲ ಕಡೆ ಓಡಿಸ್ಕೊಂಬಂದು ಹೇಗೋ ಮನೆಗೆ ತಲುಪ್ಕೋತಾನೆ. ಇದನ್ನ ಯಾರಿಗೂ ಹೇಳಲ್ಲ. ಇದೇ ಥರ ಮುಗಿಯುತ್ತೆ. ಆರವ್ ತನ್ನ ಮನೆಯಲ್ಲಿ ಆಫೀಸನ್ನ ಮುಗಿಸ್ಕೊಂಬಂದು ಮಲಗಿರ್ತಾನೆ. ಮತ್ತೆ ಒಂದು ದಿನ ಆತನಿಗೆ ಆ ಬಂಗ್ಲೆಯ ಒಂದು ಚಿತ್ರಣ ಕನಸಲ್ಲಿ ಬರುತ್ತೆ. ತಟ್ ಅಂತ ಅವನು ಕಣ್ಬಿಟ್ಟು ಎಚ್ಚರಾಗಿ ಕೂತ್ಕೋತಾನೆ. ಮತ್ತೆ ಮುಂದೆ ಏನಾಗುತ್ತೆ, ಏನಾಗ್ಬೋದು ಅನ್ನೋದನ್ನ ನೀವು ಕಮೆಂಟ್ಸ್ ಮೂಲಕ ತಿಳಿಸಿ, ಅಥವಾ ನೆಕ್ಸ್ಟ್ ಎಪಿಸೋಡಲ್ಲಿ ನಾನೇ ಹೇಳ್ತೀನಿ. Thank you ಸ್ನೇಹಿತರೆ, ಧನ್ಯವಾದ.